ನೋಡಿರಿ ಹತ್ನಾಲ್ಕು ಉಚ್ಚಾರಣೆ ಕಳೆದ ಒಂದು ಗಾಳಿ ಸುದ್ದಿ ನಡೆ ನಡೆದಿರ್ತದೆ ಇದು ನಮಗೆ ಮೊದಲೇ ಇತ್ತು ಯಾಕಂದರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಮ್ಮ ಸ್ವಲ್ಪ ವಾಸನೆ ಬರ್ತಿತ್ತು ಅದು ಇರಲಿ ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ ನಾನು ನಿನ್ನೆ ಹೇಳಿದ್ದೆ ನಿನ್ನೆ ಇದ್ದಾಗ ನನಗೆ ಬಹುಶಃ ಒನ್ ಟಿ ವಿ ಗೋಕಾಕ ಖೇತ ಸರ್ವೆ ಮಾಡಿದಂಥ ನಾನು ಪ್ರತಿಕ್ರಿಯೆ ಕೇಳೋಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯಿತು ನಂಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ ಫಸ್ಟ್ ರಾಜ್ಯದ ಜನರ ಭಾವನೆ ತಿರುಕು ಮಾತಾಡ್ಬೇಕು ನಿನ್ನೆ ನಾನು ಯಾರಿಗೆ ಸಿಗಲಿಲ್ಲ ನಾನು ನಿಜ ಬಗ್ಗೆ ರಾಜ್ಯ ಜನತೆ ಬಗ್ಗೆ ಏನೇ ನೋಡಿ ನೀವು ತಿಳಿದಿರಬೇಕು ನೋಡಿ ಮ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ನಾಯಕರವರು ನಾವು ಇದು ಪಕ್ಷ ಯಾಕೆ ನಿರ್ಣಯ ಅಂತ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮ್ಮ ಎಲ್ಲಗ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಯ ತಗೊಂಡ ಅಂದರೆ ನೋಡೋಣ ಯಾಕೆ ತಗೊಂತ ನೋಡ್ಕೊಂಡು ನಾ ನಾವು ನಾಳೆ ಸಭೆ ಸೇರತ್ತು ಎತ್ತ ನಾಲ್ಕು ನಾಳೆ ಬರ್ತಾರೆ ಬೆಂಗಳೂರು ಬರ್ತಾರೆ ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚೋಳಿ ಫ್ಯಾಕ್ಟ್ರೀಲಿ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ ಸಮಿತಿಯಾದ ಹೈಕಮಾಂಡ್ಗೆ ಎತ್ನಾಳ್ ಕಡೆ ಒಂದು ಲೆಟ್ರ್ ಬರೆಸಿ ಇದ ಪುನರ್ ಪರಿಶೀಲನೆ ಮಾಡಿ ಇದನ್ನ ಹೆಚ್ಚಾಗಿ ಹಿನ್ನೆ ಪಡಿಬೇಕು ನಾವು ಎಲ್ಲರೂ ಕೂಡ ಮನವಿ ಯಾಕಂದ್ರೆ ಯಾಕಂದರೆ ನಾವು ದೊಡ್ಡವರಲ್ಲ ಪಕ್ಷಿ ಏನೋ ಏನೋ ತಪ್ಪ ಇರ್ಬೋದು ಅಥವಾ ಏನೋ ನಮ್ ನಮ್ಮ ಕಡೆ ನುಣ್ಣ ತರ್ಬೇಕು ಅದೆಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಎತ್ನಾಳ್ವರೆಗೆ ನಾಳೆ ಮನವಿ ಮಾಡ್ಕೋತೀವಿ ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೋತೀವಿ ಮತ್ತು ಇದಾಗಬಗಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕಂದ್ರೆ ದೊಡ್ಡ ಸಮುದಾಯದ ನಾಯಕ ಇರುವುದರಿಂದ ಪಕ್ಷಕ್ಕೆ ಉಪಯೋಗಿತ್ತು ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನಾಯ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉತ್ಸಾಹ ಹಿಂದೆ ಪಡೆದ ಪ್ರಮಾಣ ವಿಶ್ವಾಸ ಇದೆ నోడి బాగా ప్రీతి మనుషుల ప్రీతి మేలు యాక్షన్ తోతారు ప్రీతి యారు బ్యాడ హన్నో కేర్ మేజ్ నేను నాలుగు నోడి అదేనోడి ನಾವು ಹಿಂದಿಂದ ಹಂಗಾತಿ ಹಿಂಗ ಮಾಡೋದು ನಾವು ಹಿಂದೆ ಮಾತಾಡಿ ಪ್ರತಿಯೊಂದು ಶಬ್ದಕ್ಕೂ ಇವತ್ತು ನಾವು ಬರ್ತದೇನೆ ಆತು ಇವತ್ತು ಬೇಡ ಅದು ನಾವು ಇದೇ ಇಲ್ಲ ಹದಿನಾಳನ್ನು ನಾವು ಹೈಕ ಮಣಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಪಡ್ಕೊಂಡು ಮಣಿ ಮಾಡಬೇಕು ಎಲ್ಲರೂ ಕೂಡ ಮಣಿ ಮಾಡಿಕ ನಾವು ನಿನ್ನೆಲ್ಲ ಇಲ್ಲ ನಾವು ಕೆಲವೊಂದು ವಿಷಯನೇ ನಿನ್ನೆ ರಾತ್ರಿ ಮಾತಾಡಿದ್ದೀನಿ ಅದೇ ಅಂತ ನಮ್ಮ ಅತಿ ಶೀಘ್ರದಲ್ಲೇ ಇದು ಬಗೆಹರೋದು ಮತ್ತು ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ತಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮಗೆ ವಿಶ್ವಾಸ ಇದೆ ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಶೀಘ್ರ ಎಲ್ಲ ಇದು ಒಂದಲ್ಲ ಬಗೆಹರ್ತದೇ ಇಲ್ಲ ನಮ್ಮನು ಏನಂತ ನಮ್ಮ ಬೆಂಡ್ ನಮಗೆ ಕಾಣೋದಿಲ್ಲ ನಾವು ಚರ್ಚೆ ಮಾಡ್ಬೇಕು ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು ನಾವು ಪಿಲಿ ಮುಂದುವರ ಯು ರಮೇಶ್ ಜಾರಿಗೆ ನಮ್ಮ ಟೀಮ್ ಆತು ಬಿಜೆಪಿ ಬಿಜೆಪಿ ಪ್ರಶ್ನೆ ಇಲ್ಲ ಬಿಜೆಪಿ ಬಿಜೆಪಿಯಲ್ಲೇ ಇದ್ದು ಬಿಜೆಪಿಯ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಗೈತು ಅದಕ್ಕೆ ಮೊದಲ ಹಾಕೈತು ಮತ್ತೆ ಭಾರತೀಯ ಜನತಾ ಪಕ್ಷಿ ರಾಜ್ಯದಲ್ಲಿ ನೂರ ಇಪ್ಪತ್ತ್ ಸೀಟ್ ತರಲಿಕ್ಕೆ ಯಾವ್ದು ಆತರ ನಾವು ದುಡಿತೇವೆ ಇದೇನು ಅಂತದ್ ಸಮಸ್ಯೆ ಇಲ್ಲ ಏನೋ ಕೆಟ್ಟಿ ಕೆಟ್ಟ ಗಳೋದು ಅಂದ ಯಾಕಂದ್ರೆ ಸೂರ್ಯ ಸಹಿತ ಗ್ರಹಣ ಇರ್ತೈತಿ

ಒಂಟಿ ಆದರೂ ಆದ್ರೆ ಎಲ್ಲ ಸುಲ್ಲ ನಾವೆಲ್ಲರೂ ಗಟ್ಟದು ಎತ್ನಾಳ್ ಹೆಬ್ಬಣ್ಣೆ ಎತ್ನಾಲ್ಕು ಪರವಾಗಿ ನಾವೆಲ್ಲ ಮಾತು ಮಣ್ಣಿ ಮಾಡ್ಕೊಂಡು ಭಾರತೀಯ ಜನತಾ ಪಕ್ಷದ ನೀವು ಮಾತಾಡಿ ನೀನು ಮಾತಾಡಿ ಮಾತಾಡಿದೆ ನೋಡ್ರಿ ಮಾತಾಡಿದೀನಿ ನಿನ್ನೆ ಮಾತಾಡಿದ್ದೀನಿ ಅವರೇ ನಾನು ಫೋನ್ ಮಾಡಿದೆ ಎತ್ತರಿ ಕಿಲೋ ಮೆಸು ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ರೆ ಅವ್ರದೇ ಫೋನ್ ಬಂತು ನಾವು ಮಾತಾಡಿದ್ದೆ ಎಲ್ಲಿ ತಪ್ಪಿದೆ ನನಗೆ ಗೊತ್ತೈತೆ ಮಾಧ್ಯಮದ ಹೇಳಕ್ಕೆ ಬರ್ತಾವೆ ನಾಳೆ ನಮ್ಮ ಚರ್ಚೆ ಮಾಡ್ಕೊಂಡು ನಮ್ಮನ್ನು ತಪ್ಪಿರ್ತಾವೆ ಮನುಷ್ಯನಿಗೂ ತಪ್ಪಿರ್ತವೆ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವಿಗೆ ಮಾಡಿ ಯತ್ನಾಳ್ ಲೆಟ್ರ್ ಕೊಡಿಸ್ತೇವೆ ನಾವು ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ ನೀವು ಏನಪ್ಪ ಏನು ಏನು ಮಾತಾಡ್ಬೇಡಿ ಈಗ ಸ್ವಲ್ಪ ಮನುಷ್ಯ ಬೇಜಾರಾಗಿ ಮನವಿ ಮಾಡೋದು ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದಾಗ ದುಡುತ್ತಾರೆ ಅವರು ಸ್ವಾರ್ಥದಾಗ ದುಡುತ್ತಾರೆ ಯತ್ನಾಳ್ ಅವರು ಅವ್ರು ನೋವಾಗಿರ್ತದೆ ಈ ನೋವಿನಲ್ಲಿ ಏನು ಮಾತಾಡ್ಬೋದು ಈಗ ನೀವು ನನಗೂ ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡಿದವರು ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾಳೆ ಬರೋದು ಇವತ್ತು ರಾತ್ರಿ ಬರ್ತಾರೆ ನಾವು ಅದ್ ಪಕ್ಷದ ವಿರುದ್ಧ ಮತ ಬಿಡಪ್ಪ ಪಕ್ಷ ನಾವು ಪಕ್ಷ ತಂದಿತ ಇದ್ದಂಗೆ ನಾವು ಪಕ್ಷನ ಮುಂದಿರ್ತೇವೆ ಭಾರತೀಯ ಜನತಾ ಪಕ್ಷ ಕಟ್ತೇವೆ ಈಗ ನಾನು ಸದ್ಯ ದಯವಿಟ್ಟು ನಾವು ಬೆಳಗಾವಿದಾಗ ಪ್ರೆಸ್ ಮೀಟ್ ಆಗಿ ಮಾಡ್ದೆ ನಿಮ್ಮ ಮಾಡ್ತೀನಿ ಬೆಂಗಳೂರು ಕಾಂಟ್ರೂಷನ್ ಮಾತಾಡಬೇಡಿ ಇದೇ ಒಂದ ಮತ್ತೆ ಒಂದು ಪ್ರತಿ ಹಿಂದಿನ ಎಲ್ಲ ಶ್ರತ ಶಬ್ದ ತಿಳ್ಕೊಬೇಕು ನೀವು ಅದೆಲ್ಲ ಅದೆಲ್ಲ ನೋಡಿ ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಅಂತ ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಸಹಿತ ಒಂದು ಸಣ್ಣ ವಿಷಯತೆ ನಮ್ಗೆ ಆಗುದಿಲ್ಲ ಅದೇನು ಇರ್ಬೇಕು ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಧಾರ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡೋದ್ ನಂಗೆ ವಿಶ್ವಾಸ ಇದೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಿಕೆ ಮೇಲೆ ವಿಶ್ವಾಸ ಇದ್ದ ಕಾರಣ ಕರೆದಿದ್ದೀನಿ ಅಂಟೂಷ್ ಮಾಡಬೇಡಿ ನಾವು ಪುನರ್ ಪಶ್ಚಿಮ ಉಚ್ಚಾರಣೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ಸೇವೆ ಸಲ್ಲಿಸಿಕ ಮಣು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಇದರಲ್ಲಿ ನೂರಕ್ಕೂ ಮೆಸೇಜ್ ಸಿಗ್ತದೆ ದಯವಿಟ್ಟು ಥರ ಹೆಚ್ಚು